Shiva Sathya ಅವರೇ, ಕಳೆದ ಸಂಚಿಕೆಯಲ್ಲಿ ನಿಮ್ಮ ಕುಟುಂಬದ ಹಿನ್ನೆಲೆ, ನಿಮ್ಮ ತಂದೆಯವರ ಬಗ್ಗೆ ಸಾಕಷ್ಟು ಮಾತಾಡಿದ್ದೀವಿ. ನಿಮಗೆ ಈ ಶಿವಸತ್ಯ ಅನ್ನೋ ಹೆಸರನ್ನು ನಿಮ್ಮ ತಂದೆ ತಾಯಿಗಳೇ ಇಟ್ಟಿದ್ದ ಅಥವಾ ನೀವು ಬದಲಾಯಿಸ್ಕೊಂಡಿದ್ದ ಹೆಸರಾ?
ಇದು ಹೇಳಬೇಕಂದ್ರೆ ನನ್ನ ಹೆಸರು ಶಿವಕುಮಾರ ಅಂತ ತಂದೆ ತಾಯಿಗಳು ಇಟ್ಟಿದ್ದು.
ಹ್ಞೂ
ಆವಾಗ ನಾನು ಚಲನಚಿತ್ರ ವಾದ್ಯಗೋಷ್ಠಿಲೆಲ್ಲ ಇದ್ನಲ್ಲ, GV Atri ಅಂತ ತಮಗೆ ಗೊತ್ತಿರ್ಬೋದು.
ಹ್ಞೂ ಹೌದು ಹೌದು ಹೌದು.
ಅವರು ವಾದ್ಯಗೋಷ್ಠಿನಲ್ಲೂ ಇದ್ದೆ.
ಹ್ಞೂ
ಅವರು ಮಿಮಿಕ್ರಿ ಮಾಡ್ತಾಯಿದ್ದೆ ನಾನು ಅವಾಗ ವಾದ್ಯಗೋಷ್ಠಿಗಳಲ್ಲಿ ಮಿಮಿಕ್ರಿ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಅವರು ಇದ್ದಕ್ಕಿದ್ದಂಗೆ ಒಂದು ಸತಿ, ಏಯ್ ನಿನ್ನ ಹೆಸರು ಶಿವಕುಮಾರ ಏನೋ, ಅದ್ಯಾಕೋ ನೀನು ಶಿವಕುಮಾರ ಅಂತ ಇಟ್ಕೊಂಡಿದ್ಯಾ, ಸುಮಾರು ಜನ ಶಿವಕುಮಾರ್ ಇರ್ತಾರೆ ಫೀಲ್ಡಲ್ಲಿ, ಗುರ್ತಿಸೋರು ಇರಲ್ಲ ಕಣೋ, ನಿಮ್ಮ ತಂದೆ ಹೆಸರು ಫೇಮಸ್ ಅಲ್ವಾ, ಶಿವಸತ್ಯ ಅಂತ ಇಟ್ಕೊಂಬಿಡು, ಚೆನ್ನಾಗಿರುತ್ತೆ, ಇವತ್ತೇ ಅನೌನ್ಸ್ ಮಾಡಿಬಿಡ್ತೀನಿ ನಾನು, ಹಾಂ ಇವತ್ತೇ ಅನೌನ್ಸ್ ಮಾಡಿಬಿಡ್ತೀನಿ ಅಂತ ಆ ಸ್ಟೇಜ್ನಲ್ಲೇ ಅವರು ಅನೌನ್ಸ್ ಮಾಡಿ ನನಗೆ ಮಿಮಿಕ್ರಿ ಮಾಡೋಕೆ ಕೊಟ್ಟಿದ್ದು.
ಹ್ಞೂ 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 ಹಾಂ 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 ಹಾಂ.
ಆವತ್ತಿಂದ ಶುರುವಾಯಿತು ಶಿವಸತ್ಯ ಶಿವಸತ್ಯ ಅಂತ.
ಯಾಕೆಂದರೆ ಒಂದು ಅಪರೂಪದ ಹೆಸರು ಶಿವಸತ್ಯ ಅನ್ನೋದು.
ಹಾಂ,
ಅಂದರೆ ನಿಮ್ಮ ಹೆಸರಿನ ಜೊತೆಗೆ ನಿಮ್ಮ ತಂದೆಯವರ ಹೆಸರು ಸೇರಿಕೊಳ್ತು.
ಖಂಡಿತ.
ನಿಮಗೆ ಈ ಸಂಗೀತದಲ್ಲಿ ಅಭ್ಯಾಸ, ಸಂಗೀತದಲ್ಲಿ ಆಸಕ್ತಿ ಹುಟ್ಟಿದ್ದು ಹೇಗೆ? ಯಾಕೆಂದರೆ ನಿಮ್ಮ ತಂದೆಯವರು ನಟರು, ಅವರಿಗೂ ಸಂಗೀತ ನೃತ್ಯ ಗೊತ್ತಿತ್ತು ಅಫ್ಕೋರ್ಸ್, ಆದರೆ ಅವರು ಹಾಸ್ಯ ಕಲಾವಿದರಾಗಿ ಪರಿಚಿತರಾಗಿದ್ದವರು. ನಿಮಗೂ ಆ ರೀತಿಯ ಒಂದು ದಾರಿನಲ್ಲೇ ನೀವು ಹೋಗಬೇಕಾಗಿತ್ತು. ಆದರೆ ನೀವು ಒಬ್ಬ ತಬಲಿಸ್ಟ್ ಆದ್ರಿ, ಸಂಗೀತದಲ್ಲಿ ಆಸಕ್ತಿ ಬೆಳೆಸ್ಕೊಂಡ್ರಿ, ಆಮೇಲೆ ಬೇರೆ ಬೇರೆ ಕೀಬೋರ್ಡು ಅದು ಇದು ಎಲ್ಲ ನುಡಿಸ್ತೀರಿ, ಬೇರೆ ಸಾಕಷ್ಟು ಸಾಧನೆ ಮಾಡಿದ್ದೀರಿ.
ಹಾಂ,
ಅದ್ರ ಬಗ್ಗೆ ಮುಂದೆ ಮಾತಾಡೋಣ. ಇದು ಬೀಜಾಂಕುರ ಹೇಗಾಯಿತು ನಿಮಗೆ ಸಂಗೀತದ್ದು ಅಂತ?
ಅದು ಹೇಗೆ ಅನ್ನೋ ಒಂದು ಗೊತ್ತಿಲ್ಲ, ಮನೆಯಲ್ಲಿ ನೆಲದ ಮೇಲೆ ಹಿಂಗೆ ಬಾರಿಸ್ತಾ ಇದ್ದೆ, ದಕ್ಕ ನಕ್ಕನ್ ದಕ್ಕ ನಕ್ಕನ್ ಸುಮ್ಮನೆ ನುಡಿಸ್ತಾ ಇದ್ದೆ.
ಹ್ಞೂ ಹ್ಞೂ
ನುಡ್ಸಿ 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 ನುಡಿಸ್ತಾ ಇರ್ತಿದ್ದೆ. ಆ ನುಡ್ಸಿ ನುಡ್ಸಿ ಇಲ್ಲೆಲ್ಲ ಜಡ್ಡುಗಟ್ಟು ಹೋಗ್ಬಿಟ್ಟಿತ್ತು.
ಹಾಂ
ಸರಿ, ನಮ್ಮಮ್ಮ ಅಪ್ಪನಿಗೆ ನೋಡ್ರಿ ಹಿಂಗೆ ಮಾಡ್ಕೊಂಡಿದ್ದಾನೆ ಸುಮ್ಮನೆ, ಇರು ಇವ್ನಿಗೆ ಮಾಡ್ತೀನಿ ಅಂದ್ಬಿಟ್ಟು ಹೋಗಿ ಒಂದು ಬ್ಯಾಂಗೋಸ್ ತಂದು ಕೊಟ್ರು.
ಹ್ಞೂ ಹ್ಞೂ
ಅವಾಗ ಬ್ಯಾಂಗಲ್ಸ್ ತಂದು ಕೊಟ್ಟರು, ನೀವು ನುಡ್ಸ್ಕೊಳ್ತಾ ಇರಿದ್ರಲ್ಲಿ ಅಂತ, ಇದು ಕೊಡಿತಾ ಇರುತ್ತೆ.
ಹಾಂ ಹಾಂ ಹಾಂ. ನೆಲಕ್ಕೆ ಹೊಡಿಬೇಡ, ಇದು ಕೊಡಿತಾ ಇರೋ. ಹಾಂ
ಅದನ್ನು ನುಡಿಸ್ತಾ ಇದ್ದೆ. ಆಮೇಲೆ ತಬಲಾ ವಿಶ್ವನಾಥ್ ಅಂತ ಒಬ್ಬರಿದ್ರು, ಗುರುರಾಜ ನಾಯ್ಡು ಅವ್ರಿಗೆಲ್ಲ ಹರಿಕತೆಗೆ ಸಿಕ್ಕಾಪಟ್ಟೆ ನುಡ್ಸಿದ್ದಾರೆ, ಅವರೇ ನುಡಿಸ್ತಾ ಇದ್ದು ಮೊದಲು ತಬಲಾ ವಿಶ್ವನಾಥ್ ಅಂತ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅವರು ಒಂದ್ಸಲಿ ನಮ್ಮ ಮನೇಲಿ ತಬಲಾ ಜೋಡಿನ ನಮ್ಮ ಮನೇಲಿ ಇಟ್ಬಿಟ್ಟು, ಇದು ನಾನು ತೊಗೊಂಡೋಗ್ತೀನಿ ಬಂದು ಸತ್ಯಣ್ಣ ಅಂದ್ಬಿಟ್ಟು ಇಟ್ಬಿಟ್ಟು ಹೊರಟೇ ಹೋಗ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಬರಲೇ ಇರಲಿಲ್ಲ, ಸುಮಾರು ತಿಂಗಳು ಬರಲೇ ಇಲ್ಲ.
ಹ್ಞೂ
ನಾನು ನನಗೆ ಏನೋ ಕುತೂಹಲ, ಅದು ಬಿಚ್ಚೋದು, ಬಿಚ್ಬಿಟ್ಟು ಮೇಲ್ಗಡೆ ಗಂಟು ಬಿಚ್ಬಿಟ್ಟು ಬರೀ ಡಗ್ಗದಲ್ಲಿ ಮಾತ್ರ ಡುಮ್ ಟಕ್ ಚಿಕ್ ಡುಮ್ ಟಕ್ ಚಿಕ್ ಡುಡು ಅಂತ ನುಡ್ಸೋದು, ಹಂಗೆ ನುಡ್ಸೋದು.
ಹ್ಞೂ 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 ಹ್ಞೂ
ಆಮೇಲೆ ಅಕಸ್ಮಾತ್ ನಾವು ನುಡ್ಸ್ಬೇಕಾದ್ರೆ ಬಂದ್ಬಿಟ್ರೆ ಅಂತ ಚಕ್ಕಂತ ಕಟ್ಬಿಟ್ಟು ಇಟ್ಬಿಡೋದು.
ಹ್ಞೂ ಹ್ಞೂ
ಹೀಗೆ ಹೀಗೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬಂತು.
ಹ್ಞೂ
ಆಮೇಲೆ ನನ್ನ ಸ್ನೇಹಿತ ಒಬ್ಬನು ಗುರುರಾಜ ಅಂತಿದ್ದ, ಅವನ ಮನೇಲಿ ತಬಲಾ ಇತ್ತು.
ಹ್ಞೂ ಹ್ಞೂ
ನಾನು ಅವನು ಕಾಲೇಜ್ ಮೇಟ್ಸು ಫಸ್ಟ್ PUCಯಿಂದ.
ಹ್ಞೂ
ಅವನ ಮನೇಲಿ, ಅವನ ಮನೆಗೆ ಹೋದಾಗ ತಬಲಾ ನೋಡ್ಬಿಟ್ಟೆ. ಏಯ್ ತಬಲಾ ಇದೆಯೇನೋ ನಿಮ್ಮ ಮನೇಲಿ ಅಂತ ಆವಾಗ ತೊಗೊಂಡು ನಾನೇನೋ ನ್ಯಾಕ್ ಮೇಲೆ ನುಡಿಸ್ಬಿಟ್ಟೆ.
ಹ್ಞೂ ಹಾಂ ಹಾಂ ಹಾಂ
ನ್ಯಾಕ್ ಮೇಲೆ ನುಡ್ಸಿದ್ರೆ ಅವನು ಏನೋ ಇಷ್ಟು ಚೆನ್ನಾಗಿ ನುಡಿಸ್ತೀಯ ನೀನು ತಬಲಾ ಅಂತಾನೆ.
ಹಾಂ
ಏ ಏನು ಕಲ್ತಿಲ್ಲ ಕಣೋ, ಸುಮ್ಮನೆ ನ್ಯಾಕ್ ಮೇಲೆ ನುಡ್ಸೋದು.
ಹಾಂ
ಸರಿ ಇಲ್ಲಿ ಭಜನೆಗೆ ಬರ್ತೀಯಾ, ಇಲ್ಲಿ ಭಜನೆ ನಡೆಯತ್ತೆ, ಭಜನೆಗೆ ಬಂದು ನುಡ್ಸು ನೀನು ಅಂತಂದ.
ಹಾಂ ಸರಿ ಸರಿ. ಹ್ಞೂ
ಸರಿ, ಆವಾಗಿಂದ RPC ಲೇಔಟಲ್ಲಿದು, RPC ಲೇಔಟ್ ಗಣೇಶನ ದೇವಸ್ಥಾನದಲ್ಲಿ ಭಜನೆ ನಡೀತಾ ಇತ್ತು.
ಹ್ಞೂ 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 ಹ್ಞೂ
ಶನಿವಾರ ಶನಿವಾರ ಸಾಯಂಕಾಲ ಹೋಗಿ ಭಜನೆಗೆ ನುಡಿಸ್ತಾ ಇದ್ದೆ.
ಶನಿವಾರ ಶನಿವಾರ. ಹ್ಞೂ ಹ್ಞೂ
ಅಲ್ಲಿ ಒಂದ್ಸಲಿ ಇದ್ದಕ್ಕಿದ್ದಾಗೆ ಯಾರೋ ಮರಾಠಿ ಭಜನ್ಸ್ ಹಾಡೋರು ಬಂದ್ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾರೋ ಅವ್ರನ್ನ ಕರೆಸಿದ್ರು.
ಹ್ಞೂ
ಸರಿ ನಾನು ಹೋದೆ, ಅವ್ರು ನುಡಿಸ್ತಾ ಇದ್ರು ಆಗಲೇ.
ಹ್ಞೂ
ಅಯ್ಯಯ್ಯೋ ಓ ಇನ್ನಷ್ಟೇ, ನಾನು ಹಿಂಗೆ ನುಡ್ಸೋಂಗಿಲ್ಲ ಅಂದರೆ ತುಡಿತ ನನ್ನಲ್ಲಿ ಎಷ್ಟಿತ್ತು ಅಂದರೆ, ಅಯ್ಯಯ್ಯೋ ಅವ್ರು ಬಂದ್ಬಿಟ್ರು ಇನ್ಮೇಲೆ ನಾನು ಇರೋದಿಲ್ವೇನೋ ಅಂತ ಭಾಳ ಬೇಜಾರಾಗ್ಬಿಡ್ತು.
ಹಾಂ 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 ಹ್ಞೂ
ಅಷ್ಟೊತ್ತಿಗೆ ಎಲ್ಲ ಹಾಡೋರು ಇರ್ತಾರಲ್ಲ ಅವರು, ತೊಗೊಂಬನ್ನಿ ನೀವು ತಬಲ ತೊಗೊಂಬಂದು ಕೂತ್ಕೊಳ್ಳಿ ಅಂತಂದರು.
ಹ್ಞೂ ಹಾಂ ಹಾಂ
ಓ ಹಂಗಾರೆ ಪರವಾಗಿಲ್ಲ ಅಂದ್ಬಿಟ್ಟು ತಿರ್ಗಾ ತೊಗೊಂಡೋಗಿ ಕೂತ್ಕೊಂಡು ನುಡಿಸ್ತಾ ಇದ್ದೆ.
ಹ್ಞೂ
ಅಲ್ಲಿ ತಬಲ ನುಡ್ಸೋರು ಕೇಳಿದ್ರು, ಅದು ಯಾವ ಶ್ರುತಿಲಿದೆ ಅಂತಂದರು.
ಹ್ಞೂ ಹ್ಞೂ
ಓ ತಬ್ಲಾಗ ಒಂದು ಶ್ರುತಿ ಇದೆಯಪ್ಪ ಅಂತ ಅವಾಗ ಗೊತ್ತಾಗಿತ್ತು ನನಗೆ.
ಸರಿ ಸರಿ.
ತಬ್ಲಾಗ ಒಂದು ಇಲ್ಲ, ಇದನ್ನು ನೆಟ್ಟಿಗೆ ಕಲಿಬೇಕು ನಾನು, ಇಲ್ಲಾಂದರೆ ಇದಿರೋದಿಲ್ಲ ಅಂದ್ಬಿಟ್ಟು.
ಹಾಂ ಹ್ಞೂ
ಆವಾಗ ವಿದ್ಯಾವರ್ಧಕ ಸ್ಕೂಲ್ ಇದೆಯಲ್ಲ
ಹ್ಞೂ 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 ಹೌದು.
ರಾಜಾಜಿನಗರ, ಅಲ್ಲಿ ವಾರಕ್ಕೆ 3 ದಿವಸ ಹೇಳ್ಕೊಡೋರು.
ಹ್ಞೂ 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 ಹ್ಞೂ
ಅಲ್ಲಿ ಹೋಗಿ ಸೇರಿಕೊಂಡೆ. ಶಂಕರ್ ಕುಲಕರ್ಣಿ ಅಂತ ನನ್ನ ಮೊದಲನೇ ಗುರುಗಳು, ತಬಲಾ ಗುರುಗಳು.
ಸರಿ ಸರಿ.
ಅಲ್ಲಿ ಹೋಗಿ ಸೇರಿಕೊಂಡೆ. ಅಲ್ಲಿ ನಾನು ಕಾಲೇಜ್ ಮುಗಿಸ್ಕೊಳ್ಳೋದು ಹಾಗೆ ಮಧ್ಯಾಹ್ನ ಇನ್ನೊಂದು ಹೇಳ್ತಾ ಇದ್ದೀನಿ, ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ ಹಾಗೆ ಮಧ್ಯಾಹ್ನ.
ಹ್ಞೂ ಹ್ಞೂ ಹ್ಞೂ
ಈ ಗ್ರೂ ಕಟಿಂಗ್ ಮಾಡೋದು ಅಂತಾರೆ, ಎಲೆಕ್ಟ್ರಿಕಲ್ ವೈರಿಂಗ್.
ಹೌದು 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 ಹೌದು
ಆವಾಗ ಇವಾಗ ಮಿಷನ್ ಬಂದ್ಬಿಟ್ಟಿದೆ ಬಿಡಿ ಕೀ ಅಂತಾರೆ, ಆವಾಗ ಕೈನಲ್ಲಿ ಕಟ್ ಮಾಡ್ಬೇಕಾಗ್ತದೆ.
ಹೌದು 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 ಹೌದು. ಸುತ್ತಿ ಉಳಿ ಸುತ್ತಿ ತಗೊಂಡು ಕಟ್ ಮಾಡಬೇಕು, ಪ್ಲಂಬಿಂಗಿಗೂ ಮಾಡಬೇಕು, ಎಲೆಕ್ಟ್ರಿಕಲ್ಗೂ ಮಾಡಬೇಕು.
ಹಾಂ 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 ಹೌದು.
ಹ್ಞೂ
ಆ ಕೆಲಸ ಮಾಡ್ತಿದ್ದೆ. ಕಾಲೇಜ್ ಮುಗಿಸ್ಕೊಂಡು ಆ ಕೆಲಸ ಮಾಡಿಬಿಟ್ಟು ಸಾಯಂಕಾಲ ತಬಲಾ ಕ್ಲಾಸ್ಗೆ ಹೋಗ್ಬಿಟ್ಟು ಮನೆಗೆ ಹೋಗ್ತಾಯಿದ್ದೆ.
ಹ್ಞೂ ಹ್ಞೂ
6 ತಿಂಗಳಾಗಿತ್ತು ತಬಲಾ ತೊಗೊಂಡಿರಲಿಲ್ಲ ನಾನಿನ್ನು.
ಹ್ಞೂ
ಮನೇಲಿ ಹೆಂಗೆ ಕೇಳೋದು, ಮನೆ ಪರಿಸ್ಥಿತಿ ಅಷ್ಟಕ್ಕಷ್ಟೇ, ತಬಲಾ ಕೊಡಿಸಿ ಅಂತ ಹೆಂಗೆ ಕೇಳೋದು, ನಾ ಕೇಳೇ ಇರಲಿಲ್ಲ.
ಹ್ಞೂ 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 ಹ್ಞೂ
ಸರಿ, ಒಂದು ಸತಿ ನಮ್ಮ ಗುರುಗಳು ನಿಮ್ಮ ತಬಲಾ ತೊಗೊಂಬನ್ನಿ, ಹೇಗಿದೆ ನೋಡಬೇಕು, ಎಲ್ಲ ಶ್ರುತಿ ಇದೆ ಸರಿಯಾಗಿದೆಯಾ ನೋಡಬೇಕು ಅಂದ್ಬಿಟ್ರು. ಅಯ್ಯೋ ಏನಪ್ಪ ಮಾಡೋದು ಅಂದ್ಬಿಟ್ಟು, ಇಲ್ಲ ಸರ್ ನಾನು ತಬಲಾ ತೊಗೊಂಡಿಲ್ಲ ಅಂದೆ.
ಹ್ಞೂ
ಮತ್ತು ಹೆಂಗ್ರಿ ಇಷ್ಟು ದಿವಸ ಸರಿಯಾಗಿ ತೋರಿಸ್ತಾ ಇದ್ರಿ, ಕರೆಕ್ಟಾಗಿ ನುಡಿಸ್ತಾ ಇದ್ರಲ್ಲ ಹೆಂಗೆ ಅಂತಂದರು.
ಹಾಂ ಹಾಂ
ಅದು ಹಾಗೆ ಸರ್, ನಾನು ಹಾಗೆ ಪುಸ್ತಕದ ಮೇಲೆ ನುಡ್ಸ್ಕೊಂಬಿಡ್ತಾ ಇದ್ದೆ ಅಂತಂದು.
ಹಾಂ
ಅವ್ನು ಹಾಗೆಲ್ಲ ಮಾಡಬಾರ್ದು, ದಯವಿಟ್ಟು ಮೊದಲು ತಬಲಾ ತೊಗೊಳ್ಳಿ ಅಂತ ಹೇಳಿ.
ಹ್ಞೂ
ಆಮೇಲೆ ಮನೆಗೆ ಬಂದು, ಇಲ್ಲ ಈ ಥರ ಗುರುಗಳು ಹೇಳ್ತಿದ್ದಾರೆ ತಬಲಾ ತೊಗೋಬೇಕಂತೆ ಅಂತ.
ಹ್ಞೂ
ಪಾಪ ನಮ್ಮಮ್ಮ ಕರ್ಕೊಂಡೋಗಿ ಬಳೆಪೇಟೆನಲ್ಲಿ 600 ರೂಪಾಯಿ ಒಂದು ಸೆಟ್ ಅವಾಗ ತಬಲಾ ಕೊಡಿಸಿ ಅಲ್ಲಿಂದ ಪಯಣ ಶುರುವಾಯಿತು.
ಹ್ಞೂ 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 <laughs> ಶಾರದಮ್ಮನವರೇ ನಿಮಗೆ ತಬಲ ಕೊಡಿಸಿದ್ದು.
ಖಂಡಿತ ಖಂಡಿತ.
ಹ್ಞೂ. ಆಮೇಲೆ ನೀವು ಈ ಪ್ರದರ್ಶನ ಕ್ಷೇತ್ರಕ್ಕೆ ಬರೋದಕ್ಕೆ ಈ ಸಂಗೀತ ಸಾಧನೆ ಎಲ್ಲಿವರೆಗೂ ನಡೀತು?
ನಾನು ತಬಲಾ ನುಡಿಸ್ತಾ ಇದ್ನಲ್ಲ, ನನ್ನ ಪುಣ್ಯನೇನೋ ಆವಾಗ ಕಲ್ತಿದ್ದೆ, ತಕ್ಕ ಮಟ್ಟಿಗೆ ನುಡಿಸ್ತಾ ಇದ್ದೆ.
ಹ್ಞೂ
ಆವಾಗ ಪ್ರವೀಣ್ ದತ್ ಸ್ಟೀಫನ್ ಅಂತ ಒಬ್ಬರಿದ್ದಾರೆ,
ಹ್ಞೂ
ಅವರು ಇದ್ದಕ್ಕಿದ್ದಂಗೆ ಒಂದು ಸತಿ ಬಂದು ಬೆಲ್ ಮಾಡಿದ್ರು. ಮನೆ ಬೆಲ್ ಮಾಡಿಬಿಟ್ಟು ಬಂದರು.
ಹ್ಞೂ
ಶಿವು ಅಂದರೆ ನೀವೇನಂದ್ರು. ಹೌದು, ಒಂದು ಕಂಪೋಸಿಂಗ್ ಇದೆ, ಬರ್ತೀರಾ ಅಂತಂದರು.
ಹ್ಞೂ
ಆಯಿತು ಸರ್ ಬರ್ತೀನಿ ಅಂತಂದೆ. GK ವೆಂಕಟೇಶ್ನವ್ರ ಕಂಪೋಸಿಂಗ್ ಅಂದ್ಬಿಟ್ಟು ನನಗೆ ದಡಕ್ ಅಂದ್ಬಿಡ್ತು ಎದೆ.
ಹ್ಞೂ
GK Venkatesh ಅವ್ರ ಕಂಪೋಸಿಂಗಾ?
ಹ್ಞೂ ಹಾಂ
ಸರ್ ನನ್ನ ಅದೃಷ್ಟ, GK Venkatesh ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, TG ಲಿಂಗಪ್ಪನವ್ರ ಜೊತೆ ಕೆಲಸ ಮಾಡಿದ್ದೀನಿ, ವಿಜಯ ಭಾಸ್ಕರ್ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ.
ಹಾಂ ಓಹೋ ಹಾಂ
ಎಲ್ಲರೂ ಸುಮ್ಮನೆ ಅವ್ರು ಹಾಡಿದ್ರು ನಾನು ನುಡ್ಸ್ದು ಬಂದೆ ಅಂತಲ್ಲ, ನನ್ನ ಮಾತಾಡ್ಸಿದ್ದಾರೆ, ಅವ್ರ ಜೊತೆ ಕೂತ್ಕೊಂಡು ಮಾತಾಡಿದ್ದೀನಿ, ಸುಮಾರು ಒಂದು 3/4 ಗಂಟೆ ಟೈಮ್ ಮಾತಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆವಾಗೆಲ್ಲ ರೆಕಾರ್ಡಿಂಗ್ 2-2 3-3 ದಿವಸ ಇರ್ತಿತ್ತಲ್ಲ, ಹಾಗೆ ಅದೇ ಎಲ್ಲರೂ ಸತ್ಯನ ಮಗನ ಸತ್ಯನ ಮಗ ನನ್ನ ಪಾಪ ಪ್ರೀತಿಯಿಂದ ಮಾತಾಡ್ಸಿದ್ದಾರೆ ನನ್ನ.
ಹೌದು. ಹ್ಞೂ ಹ್ಞೂ
ಸರಿ, ನಾನು GK Venkatesh ಅವರು ಹೋದ ತಕ್ಷಣ ಕಾಲಿಗೆ ಬಿದ್ದುಬಿಡ್ಬೇಕು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಅಂದ್ಕೊಂಡು ಹೋದೆ. ಹೋಗ್ಬಿಟ್ಟು ತಬಲಾ ಇಟ್ಕೊಂಡೆ.
ಹ್ಞೂ
ಅವ್ರು ಅಲ್ಲಿ ಮುಂದ್ಗಡೆ ಮಂಚದ ಮೇಲೆ ಕೂತಿದ್ರು.
ಹ್ಞೂ
ಸುಮ್ಮನೆ ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟೆ.
ಹ್ಞೂ ಹಾಂ <laughs> ಹ್ಞೂ
ಕಣ್ಣಲ್ಲಿ ನೀರು ಬರ್ತಾ ಇದೆ, ಎಂಥ ಮಹಾನ್ ಭಾವನ ಮುಂದೆ ಕೂತಿದ್ದೀನಿ ಅಂತ. ಸರಿ, ಅಲ್ಲಿಂದ ಶುರುವಾಯಿತು.
ಹ್ಞೂ
ಆಮೇಲೆ ಹಾಗೆ ಕ್ಯಾಸೆಟ್ ರೆಕಾರ್ಡಿಂಗಿಗೆ ಒಂದೊಂದೇ, ಹಾಂ ಕ್ಯಾಸೆಟ್ ಯುಗ ಆವಾಗ ಕ್ಯಾಸೆಟ್ ರೆಕಾರ್ಡಿಂಗ್ ಹಾಗೆ ಒಬ್ಬೊಬ್ಬನೇ ತಬ್ಲಿಸ್ಟಿದ್ದಾನೆ ಅಂತ ಕರೆಯೋಕ್ಕೆ ಶುರು ಮಾಡಿದ್ರು.
ಹಾಂ, ಅವಾಗ ಕ್ಯಾಸೆಟ್ ಯುಗ. ಹ್ಞೂ ಹಾಂ ಹಾಂ ಹಾಂ
ಅದು ಹಾಗೆ ಆಗ್ತಾ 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 ಕ್ಯಾಸೆಟ್ನಲ್ಲಿ ಫುಲ್ಲು ಬ್ಯುಸಿ ಆದೆ ನಾನು.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಇದಕ್ಕೆ ನಡೀತಿರ್ಬೇಕಾದ್ರೇ ಚಂದ್ರಕಾಂತ್ ಕೊಟ್ಪಾಡಿ ಅಂತ ಒಬ್ಬರು, ಅವರು ಕಿರುಚಿತ್ರಗಳನ್ನ ತೆಗೆಯೋರು.
ಹ್ಞೂ
ಅವರು ನನಗೆ ಹೀಗೆ ಯಾವುದೋ ಒಂದು ಸ್ಟುಡಿಯೋದಲ್ಲಿ ಪರಿಚಯ ಆಗಿ, ನಾನು ಆವಾಗ ಕೀಬೋರ್ಡು ಈ ಶನಿವಾರ ಶನಿವಾರ ರೇಡಿಯೋದಲ್ಲಿ ರಾಗಗಳನ್ನು ಆಧರಿಸಿದ ಚಿತ್ರಗೀತೆಗಳು ಅಂತ ಬರ್ತಾಯಿತ್ತು.
ಹಾಂ.
ಅದನ್ನೆಲ್ಲ ಬರ್ಕೊಳ್ಳುವೆ ನಾನು.
ಹ್ಞೂ ಹ್ಞೂ ಹ್ಞೂ
ಬರ್ಕೊಂಡು ಓ ಈ ರಾಗ ಈ ಹಾಡು ಈ ರಾಗ ಈ ಹಾಡು ಈ ರಾಗ ಈ ಥರ ಬರ್ಕೊಂಡು ಬರ್ಕೊಂಡು ಅಲ್ಲಿ ವಾದ್ಯಗೋಷ್ಠಿ ಆಫೀಸ್ ಇತ್ತಲ್ಲ, ಅಲ್ಲಿ ಹೋದಾಗ ಅಲ್ಲಿ ಕೀಬೋರ್ಡ್ ತೊಗೊಂಡು ಅಲ್ಲಿ ನುಡ್ಸ್ಕೊಂಡು ನೋಡ್ತಾ ಇದ್ದಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಹಾಗೆ ಮಾಡ್ತಾ ಮಾಡ್ತಾ ಏನೋ ಸ್ವಲ್ಪ ನನಗೆ ಬಂತು. ಅದೇ ಚಂದ್ರಕಾಂತ್ ಕೊಟ್ಪಾಡಿ ಅವ್ರದ್ದು ಟೆಲಿಫಿಲಮ್ ಆ ಅಂತ ಮಾಡಿದ್ರು, ಅಲ್ಲಿಂದ ಶುರುವಾಯಿತು.
ಹ್ಞೂ
ಅಲ್ಲಿಂದ ಮಾಡ್ಕೊಂಡು ಬಂದು ಬಂದು ಆಮೇಲೆ ಹಾಗೆ ಬಾಯಿಂದ ಬಾಯಿಗೆ ಹೋಯಿತು ಸರ್.
ಹ್ಞೂ ಹ್ಞೂ. ಹಾಂ ಹಾಂ.
ನಾನೇ ಯಾರಿಗೂ ಹೇಳಲಿಲ್ಲ.
ಹ್ಞೂ
ಬಾಯಿ ಯಾರೋ Music ಮಾಡೋರು ಇದ್ದಾರಂತಪ್ಪ, Music ಮಾಡೋರಂತೆ, ಶಿವು ಅಂತ ಯಾರೋ Music ಮಾಡೋರಿದ್ದಾರಂತೆ, ಹಂಗಂಗೆ ಕರೆಯೋಕ್ಕೆ ಶುರು ಮಾಡಿದ್ರು.
ಹ್ಞೂ
ಆವಾಗ ನನ್ನ ಸ್ನೇಹಿತನ ಹತ್ರ ಕೀಬೋರ್ಡು ಬಾಡಿಗೆಗೆ ತೊಗೊಂಡು ಹೋಗ್ತಾಯಿದ್ದೆ.
ಹ್ಞೂ
ಶಶಿಧರ್ ಅಂತ ಇದ್ದರು, ಅವರು ಹೋಗ್ಬಿಟ್ರು ಪಾಪ.
ಹ್ಞೂ
ಅವರು ಸ್ನೇಹಿತನಿಂದ ಕೀಬೋರ್ಡು ತೊಗೊಂಡೋಗ್ತಿದ್ದೆ. ಪಾಪ ಅವ್ರೇನು ಬಾಡಿಗೆ ಕೇಳ್ತಿರ್ಲಿಲ್ಲ, ಬಟ್ ಅಲ್ಲಿಂದ ನನಗೇನೋ ಸಿಗತ್ತಲ್ಲ, ಸ್ವಲ್ಪನಾರು ಅವರು ಕೊಡಬೇಕು ಅಂತ ಕೊಡ್ತಾಯಿದ್ದೆ.
ಹ್ಞೂ. ಹಾಂ. ಹ್ಞೂ ಹ್ಞೂ
ಸರಿ, ಹಂಗಂಗೆ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಬಂದು ಆವಾಗೆಲ್ಲ ವಾರದ ಸೀರಿಯಲ್ಗಳು ಶುರುವಾಯಿತು.
ಹ್ಞೂ ಹ್ಞೂ
ಆಗ ಸೀತಾಪತಿ ಸಿಟಿ ಲೈಫು, ಹಾವಿನ ಹೆಜ್ಜೆ, ಸುಮಾರು ಸೀರಿಯಲ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮೌನರಾಗ, ಆ ಥರ ವೈಶಾಲಿ ಕಾಸರಳ್ಳಿ ಅವ್ರದ್ದು ಮೌನರಾಗ, ಅದೆಲ್ಲ ಮಾಡ್ಕೊಂಡು ಬರ್ತಾಯಿದ್ದೆ.
ಹ್ಞೂ ಹ್ಞೂ. ಸರಿ ಸರಿ. ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಮಾಡ್ಕೊಂಬಂದು ಆಮೇಲೆ ಮೆಗಾ ಸೀರಿಯಲ್ ಶುರುವಾಯಿತು.
ಹ್ಞೂ
ಇದೇ ಚಂದ್ರಕಾಂತ್ ಕೊಟ್ಪಾಡಿ ನನಗೆ ಗುರುದತ್ ಅವರು, ಮೈನಾವತಿ ಮಗ ಗುರುದತ್ ಇದ್ರಲ್ಲ, ಅವ್ರನ್ನ ಪರಿಚಯ ಮಾಡಿಸೋರು.
ಹ್ಞೂ. ಹಾಂ ಹಾಂ. ಸರಿ ಸರಿ.
ಅಲ್ಲಿ ಮನೆತನ ಅಂತ ಧಾರಾವಾಹಿ ಶುರುವಾಯಿತು.
ಮನೆತನ.
ಆ ಧಾರಾವಾಹಿಯಿಂದ ಶುರುವಾಯಿತು ನನಗೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಎಲ್ಲ ಮಹಾಧಾರಾವಾಹಿಗಳು, ಮನೆತನ, ಅದಾದಮೇಲೆ ಬಿ ಸುರೇಶ್ ಅವರು ಗೊತ್ತಾಯಿತು, ಸಾಧನೆ,
ಹ್ಞೂ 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 ಹ್ಞೂ
ನಾಲ್ಕು ತಂತಿ, ತಕಧಿಮಿತ, ಗುಪ್ತಗಾಮಿನಿ, ಸುಮಾರು ಸೀರಿಯಲ್ಗಳು.
ಹ್ಞೂ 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 ಹ್ಞೂ.
ಈ ನಾನಾಗಿ ನಾನೇ ಹೇಳ್ಕೋಬಾರ್ದು, ಅದು ಹೇಳ್ಕೋಬೇಕೋ ಬೇಡ ಗೊತ್ತಿಲ್ಲ.
ಹಾಂ
ಇದುವರೆಗೂ 17,500 ಎಪಿಸೋಡ್ಸ್ನ ಲೈವ್ Music ಮಾಡಿರೋದು ಅದೊಂದು ದಾಖಲೆ ಇದೆ.
ಹಾಂ. ಓಹೋ ಹೋ ಹೋ. ಸರಿ ಸರಿ. ಅಂದರೆ ಮೊದಲು ಅವರು ಶೂಟಿಂಗ್ ಮಾಡಿರ್ತಾರೆ, ಸೇಮ್ ಸಿನಿಮಾದಲ್ಲಿ ಮಾಡ್ದಂಗೆ, ಆಮೇಲೆ ಅದಕ್ಕೆ ನೀವು Music ಕೊಡಬೇಕು.
ಹಾಂ ಹಾಂ, ಹೌದು ಹೌದು ಹೌದು, ಅದನ್ನ ನೋಡಿಕೊಂಡು ಹಾಗೆ ನುಡಿಸ್ತಾ ಇರಬೇಕು.
ಹ್ಞೂ ಹ್ಞೂ. Okay okay. ಹ್ಞೂ. ಅದೆಲ್ಲ ಎಲ್ಲಿ ಮಾಡ್ತಾಯಿದ್ರಿ?
ಅದೆಲ್ಲ ಎಡಿಟಿಂಗ್ ಸ್ಟುಡಿಯೋಗಳು ಇರ್ತಾಯಿತ್ತು, ಅವ್ರವ್ರದ್ದೇ ಆದ ಸ್ಟುಡಿಯೋಗಳು ಮಾಡ್ಕೊಂಡಿದ್ರು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಆ ಎಡಿಟಿಂಗ್ ಸ್ಟುಡಿಯೋಗೆ ಹೋಗ್ಬಿಟ್ಟು ಕೀಬೋರ್ಡ್ ತೊಗೊಂಡು ಹೋಗ್ಬಿಟ್ಟು ಮಾಡ್ತಾಯಿದ್ದೆ ನಾನು.
ಹ್ಞೂ. ನಿಮಗೆ ಎಲ್ಲ ನಿಮಗೆ ಸಿಗೋವಷ್ಟು ಅವಕಾಶಗಳನ್ನು ಬಳಸ್ಕೊಳ್ಳೋದಕ್ಕೆ ಸಮಯ ಇರ್ತಾ ಇತ್ತಾ?
ಸಮಯ ಸಿಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಬೆಳಗ್ಗೆ 7 ಗಂಟೆ, 7 ಗಂಟೆ ಮನೆ ಬಿಟ್ಟರೆ
ಹ್ಞೂ
ಅಲ್ಲಿ ಹೋಗ್ಬಿಟ್ಟು ಹಿನ್ನೆಲೆ ಸಂಗೀತ ಮಾಡಿಬಿಟ್ಟು ಒಂದೆರಡು ಎಪಿಸೋಡ್ಗೆ, ಆಮೇಲೆ ರೆಕಾರ್ಡಿಂಗ್ ಹೋಗಿ ಅಲ್ಲಿ ತಬಲಾ ನುಡಿಸಿ, ತಿರ್ಗಾ ಕಾರ್ಯಕ್ರಮ ಇದ್ದರೆ ಸಂಜೆ ಕಾರ್ಯಕ್ರಮಕ್ಕೆ ಹೋಗಿ, ಅಕಸ್ಮಾತ್ ಏನಾದರೂ ಏರ್ನಲ್ಲಿ ಹೋಗಬೇಕು ಎಪಿಸೋಡು ಅರ್ಜೆಂಟ್ ಇದೆ ಮ್ಯೂಸಿಕ್ಕು ಅಂದರೆ ತಿರ್ಗಾ ಕಾರ್ಯಕ್ರಮ ಮುಗಿಸ್ಕೊಂಡು ತಿರ್ಗಾ ಬಂದು ಇನ್ನೊಂದು 2 ಎಪಿಸೋಡ್ ಮುಗಿಸಿ ರಾತ್ರಿ 1 ಗಂಟೆ ಮನೆಗೆ ಹೋಗ್ತಾಯಿದ್ದೆ.
ಹ್ಞೂ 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 ಹಾಂ ಹಾಂ ಮುಗಿಸಿ. ಹಾಂ ಹಾಂ. ಯಾವುದೇ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗ ಅಲ್ಲಿ ಸಾಕಷ್ಟು ತಮಾಷೆ ಪ್ರಸಂಗಗಳು ಅಥವಾ ಆ ಕ್ಷಣಕ್ಕೆ ನಮಗೆ ಅಯ್ಯೋ ದಿಕ್ಕೇ ತೋಚದೇ ಇರೋವಂಥ, ಎಲ್ಲೋ ಕುತ್ತಿಗೆಗೆ ಬಂತೇನೋ ಅನ್ನೋವಂಥ ಪ್ರಸಂಗ, ಆಮೇಲೆ ನೋಡಿದ್ರೆ ಅದು ತಿಳಿಯಾಗಿ ಹೋಗುವಂಥದ್ದು, ಅಯ್ಯೋ ಇಷ್ಟೇನಾ ಅಂತ ಅನ್ಸೋದು, ಆ ಥರದ್ದು ಏನಾದ್ರು ಪ್ರಸಂಗಗಳು ನಡೆದಿದೆಯಾ?
ಆ ಥರ ಜಾಸ್ತಿ ಯಾವುದೂ ಇಲ್ಲ. ಯಾಕಂದ್ರೆ ನನ್ನ ಕಂಡ್ರೆ ಎಲ್ರಿಗೂ ವಿಶ್ವಾಸ, ನನ್ನ ನೋಡ್ಕೊತಿದ್ದಿದ್ದ ಥರನೇ ಬೇರೆ ಇರ್ತಿತ್ತು.
ಹ್ಞೂ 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 ಹ್ಞೂ
ಹಾಗಾದ್ರಿಂದ ಯಾರಿಗೂ ಬಿ ಸುರೇಶ್ ರೇಗ್ಸಿದ್ದುಂಟು.
ಹ್ಞೂ
ನಾನು ನನ್ನ ಶೆಡ್ಯೂಲ್ ನೋಡ್ಬಿಟ್ಟು, ಲೋ ನೀನು ಹಿಂಗೆ ಹೋಗ್ತಾಯಿದ್ರೆ ಮನೆಗೆ ನಿನ್ನ ಮಗಳು ನಿನ್ನ ಅಂಕಲ್ ಅಂತ ಕರೆದು ಬಿಡ್ತಾಳೆ ಆಮೇಲೆ ಅಂತ ರೇಗಿಸಿದ್ದುಂಟು.
ಹ್ಞೂ ಹ್ಞೂ ಹಾಂ ಹ್ಞೂ
ಆಮೇಲೆ ಒಂದು ದಾಖಲೆ ಅಂತಂದರೆ,
ಹ್ಞೂ
ಅವತ್ತು ಅರ್ಜೆಂಟ್ ಇತ್ತು ಎಪಿಸೋಡ್ ಕಳಿಸೋದು,
ಹ್ಞೂ
ಅರ್ಜೆಂಟು ಮುಗಿಸ್ಬಿಡ್ಬೇಕಮ್ಮ ಬೇಗ ಅಂತಂದರು.
ಹ್ಞೂ
ಸರಿ ಹಾಗೆ ಹಾಗೆ ಓಡ್ಸಮ್ಮ ಓಡ್ಸಮ್ಮ ಅಂತ ಎಡಿಟ್ರಿಗೆ ಹೇಳ್ಬಿಟ್ಟು ಹಂಗಂಗೆ ಓಡಿಸಿ ಓಡಿಸಿ ನೋಡ್ಬಿಟ್ಟು ಎಲ್ಲ 2 ಕೀಬೋರ್ಡ್ ಇತ್ತು, ಎಲ್ಲ ವಾದ್ಯಗಳನ್ನೆಲ್ಲ ಹಾಗೆ ಸೆಟ್ ಮಾಡ್ಕೊಂಬಿಟ್ಟು ಶುರು ಮಾಡಮ್ಮ ಅಂತಂದ್ಬಿಟ್ಟು ಶುರು ಮಾಡಿದೆ.
ಹ್ಞೂ
ನುಡ್ಸ್ಕೊಂಡು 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 ಹೋದೆ.
ಹ್ಞೂ
38 ನಿಮಿಷ ನಾನ್ ಸ್ಟಾಪ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದೀನಿ.
ಹ್ಞೂ ಬ್ಯಾಕ್ಗ್ರೌಂಡ್ ಸ್ಕೋರ್ ನಿಮಿಷ ಹ್ಞೂ ಹ್ಞೂ
38 ನಿಮಿಷದ್ದು ನಾನ್ ಸ್ಟಾಪ್ ಬ್ಯಾಕ್ಗ್ರೌಂಡ್ ಸ್ಕೋರು. ಹಿಂದ್ಗಡೆ ಒಂದು ದೊಡ್ಡ ಚಪ್ಪಾಳೆ ಬಂದ್ಬಿಡ್ತು.
ಹಾಂ ಹಾಂ
ನೋಡಿದ್ರೆ ಬಿ ಸುರೇಶು, ಸೂಪರಾಗಿ ಮಾಡಿದೆಮ್ಮ, ಚೆನ್ನಾಗಿ ಮಾಡಿದೆ, ತುಂಬ ಚೆನ್ನಾಗಿ ಮಾಡಿದೆ ಅಂದ್ಬಿಟ್ಟು ಏನು ಅಲ್ಲಿರೋರೆಲ್ಲ ಭಾಳ ಹೊಗಳ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ. ಈ TV ಎಪಿಸೋಡ್ಗಳಲ್ಲದೆ ನೀವು ಲೈವ್ ಆಗಿ ಮ್ಯೂಸಿಕ್ಕು ಸಪೋರ್ಟ್ ಕೊಡೋದಕ್ಕೆ ಹೋಗ್ತಾ ಇದ್ದೀರಾ? ನಾಟಕಗಳಿಗಾಗಲಿ ಅಥವಾ ಈ ಆರ್ಕೆಸ್ಟ್ರಾಗಳಿಗಾಗಲಿ ಅಥವಾ ಸಂಗೀತ ಸಂಜೆಗಳಿಗಾಗಲಿ?
ನಾಟಕಗಳಿಗೆ ಹೋಗ್ತಿರ್ಲಿಲ್ಲ ನಾನು, ಅಂದರೆ ಅಪರೂಪ, ಭಾಳ ಅಪರೂಪ ಹೋಗ್ತಾ ಇದ್ದಿದ್ದು.
ಹ್ಞೂ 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 ಹ್ಞೂ
ಅಂದರೆ ನಾನು ಈ ಚಲನಚಿತ್ರ ವಾದ್ಯಗೋಷ್ಠಿಲಿದ್ದೆ.
ಹ್ಞೂ ಹ್ಞೂ ಹ್ಞೂ
ವಾದ್ಯಗೋಷ್ಠಿನೇ ಆ್ಯಕ್ಚುಲಿ ವಾದ್ಯಗೋಷ್ಠಿ ಅನ್ನೋದು ಒಂದು ಶಾಲೆ ಇದ್ದ ಹಾಗೆ.
ಹ್ಞೂ ಹ್ಞೂ
ಅದು ನುಡಿಸ್ತಾ ನುಡಿಸ್ತಾ ಇರ್ತೀವಿ, ನುಡಿಸ್ತಾ ಅದು ಹೋಗ್ಬಿಡುತ್ತಲ್ಲ ಅಷ್ಟೇ, ತಿರ್ಗಾ ವಾಪಸ್ ಬರೋಕ್ಕಾಗಲ್ಲ.
ಹ್ಞೂ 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 ಹೌದು.
ಆ ಥರ ಅದೊಂಥರ ಶಾಲೆ ಇದ್ದ ಹಾಗೆ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಆಲ್ ನಮ್ಮ ಎಲ್ಲಿ ಇಲ್ಲಿ Music ಡೈರೆಕ್ಟರ್ ಆಗಿರೋರು, ಇಲ್ಲಿ ಕಲಾವಿದರು ಎಲ್ಲ ಹಳೆ ಕಲಾವಿದರು ತೊಗೊಂಡ್ರು ಅವರು ಎಲ್ಲ ಚಲನಚಿತ್ರ ವಾದ್ಯಗೋಷ್ಠಿಯಿಂದನೇ ಬಂದಿರೋರು.
ಹ್ಞೂ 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 ಬಂದಿರೋರು.
ಹ್ಞೂ, ಅದು ತಮಗೆ ಗೊತ್ತಿದೆ, ತಮಗೆ ಹೇಳೋದು ಬೇಕಾಗಿದ್ದೇನಿಲ್ಲ.
ಹ್ಞೂ ಹ್ಞೂ ಭಾಳ ದೊಡ್ಡ ಸ್ಕೂಲ್ ಅದು.
ಹಾಂ, ಹಾಗಾದ್ರಿಂದ ನಾನು ಮೊದಲು ಮೆಲೋಡಿಯನ್ Music ಅಂತ ಇದ್ದೆ.
ಹ್ಞೂ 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 ಹ್ಞೂ
ಶಿವು ಮೆಲೋಡಿಸ್ ಅಂತ ಅಲ್ಲಿದ್ದೆ.
ಸರಿ. ಹ್ಞೂ ಹ್ಞೂ
ಅದಾದಮೇಲೆ ಒಂದು ತಿಂಗಳಾದಮೇಲೆ ಅದೊಂದು ಒಂದು ವರ್ಷ ಏನೋ ಆಯಿತು.
ಹ್ಞೂ
ಅದಾದಮೇಲೆ ರಾಮು ಅಂತ ಅವ್ರದ್ದು ಮೆಲೋಡಿಯನ್ Music ಅಂತ ಇತ್ತು.
ಹ್ಞೂ ಹ್ಞೂ
ಅವರು ನಾನು ನುಡ್ಸೋದು ನೋಡ್ಬಿಟ್ಟು, ನಾನು ಸ್ಟೇಜಲ್ಲಿ ಸುಮ್ಮನೆ ಇರ್ತಿರ್ಲಿಲ್ಲ.
ಹ್ಞೂ
ತಬಲಾ ನುಡ್ಸೋದು, ಡೋಲಕ್ ನುಡ್ಸೋದು, ತಬಲಾ ಡೋಲಕ್ ಇಲ್ದಿರೋ ಸಾಂಗಲ್ಲಿ ಕಾಂಗೋ ಇದ್ದರೆ ಕಾಂಗೋ ಹೋಗಿ ನುಡ್ಸೋದು, ಇಲ್ಲ ತುಂಬ ನುಡ್ಸೋದು, ಏನೋ ಒಂದು ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ನನ್ನ ಕೆಲಸ ಇಲ್ಲಪ್ಪ ಅಂತ ಸುಮ್ಮನೆ ನಿಲ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹಾಂ, <laughs> ಸರಿ ಸರಿ.
ಅದೇನೋ ಒಂದು ಒಳಗಡೆಯಿಂದ ಬಂದ್ಬಿಡೋದು, ನುಡಿಸ್ತಾ ಇದ್ದಿದ್ದೆ. ಹಾಗೆ ಅವ್ರು ನನ್ನ ನೋಡ್ಬಿಟ್ಟು, ಬರ್ತೀರೇನ್ರಿ ನಮ್ಮ ಆರ್ಕೆಸ್ಟ್ರಾಗೆ ಅಂದ್ಬಿಟ್ರು.
ಹ್ಞೂ
ಇಲ್ಲ ಸರ್ ಇಲ್ಲಿದ್ದೀನಲ್ಲ, ಅವರು ಟೈಮ್ ಕೊಟ್ಬಿಟ್ಟು ಬಂದ್ಬಿಡ್ರಿ ಅಂದರು.
ಹ್ಞೂ ಹ್ಞೂ
ಸರಿ ಆಯಿತು. ಸರಿ ಅವ್ರಿಗೆ ಹೇಳಿದೆ, ಈ ಥರ ಸರ್ ನನಗೆ ನೆಕ್ಸ್ಟ್ ಸೀಸನ್ ಒಂದು ಬಂದ್ಬಿಟ್ಟು ಇನ್ನೊಂದು ತಿಂಗಳು ಬಂದ್ಬಿಟ್ಟು ನಾನು ಆಮೇಲೆ ಬರೋದಿಲ್ಲ ಅಂತ ಹೇಳಿದೆ.
ಹ್ಞೂ
ಏನಪ್ಪ ನೀನೇ ಬಿಟ್ಟೋಗ್ಬಿಟ್ರೆ ಹೆಂಗಪ್ಪ ಹಂಗೆ ಹಿಂಗೆ ಅಂತಂದೆ ಅಂದರು.
ಹ್ಞೂ
ಸರಿ ಹೇಳ್ಬಿಟ್ಟು ಬಿಟ್ಬಿಟ್ಟು ನೆಕ್ಸ್ಟ್ ಇವ್ರ ಆರ್ಕೆಸ್ಟ್ರಾ ಸೇರಿಕೊಂಡೆ.
ಹ್ಞೂ
ಇವ್ರ ಆರ್ಕೆಸ್ಟ್ರಾ ಸೇರ್ಕೊಂಡಿದ್ದ ಮಾರನೇ ದಿವಸ ಕಾರ್ಯಕ್ರಮವೇ ಜುಗಲ್ಬಂದಿ ಕಾರ್ಯಕ್ರಮ.
ಹ್ಞೂ
ನನ್ನ ಹಳೆ ಆರ್ಕೆಸ್ಟ್ರಾಗೂ ಹೊಸ ಆರ್ಕೆಸ್ಟ್ರಾಗೂ ಜುಗಲ್ಬಂದಿ ಕಾರ್ಯಕ್ರಮ.
ಜುಗಲ್ ಬಂದೆ. ಹ್ಞೂ ಹ್ಞೂ.
ಅವರು ನಮ್ಮ ಹತ್ರ ಇದ್ದ ಹುಡುಗಪ್ಪ, ನಮ್ಮ ಹತ್ರ ಇದ್ದ ಹುಡುಗ ಅವ್ನು ಕರ್ಕೊಂಡು ಹೋಗ್ಬಿಟ್ಟ ಅಂತ ಆ ಯಪ್ಪ ಭಾಳ ಬೇಜಾರು ಮಾಡ್ಕೊಂಡ್ರು ಶಿವನ್ನವರು.
ಓ.